ಈ ತರ ಉಸಿರು ಹೊರಗೆ ಹಾಕ್ಬೇಕು. ಉಸಿರು ಹೊರಗೆ ಹಾಕ್ಬೇಕಾದ್ರೆ ಹೊಟ್ಟೆ ಒಳಗೆ ಹೋಗ್ಬೇಕು, ಹೊರಗೆ ಬರ್ಬೇಕು. ಈಗೆಲ್ಲ ಜೊತೆಗೆ ಮಾಡೋಣ. ಎರಡು ಕೈಲಿ ಚಿನ್ಮುದ್ರ ಇಟ್ಕೊಳ್ಳಿ. ಆದಷ್ಟು ಬೆನ್ನು ಮತ್ತೆ ಕತ್ತು ನೇರ ಇರಲಿ. ಬ್ಯಾಕ್ ಪೈನ್ ಇರೋರು ಸ್ಲೋ ಆಗಿ ಮಾಡಿ, ನಾರ್ಮಲ್ ಆಗಿರೋರು ಸ್ವಲ್ಪ ಸ್ಪೀಡ್ ಮಾಡಿ. ಉಸಿರು ತಗೊಳ್ಳಿ. ಬಾಯಲ್ಲಿ ಯಾರು ಉಸಿರಾಡ್ಬೇಡಿ, ಬಾಯಿನ ಕ್ಲೋಸ್ ಇರಲಿ. ಉಸಿರು ಹೊರಗೆ ಹಾಕಿ. ಸ್ಲೋ ಮಾಡೋರು ಸ್ಲೋ ಮಾಡಿ, ಸ್ಪೀಡಾಗಿ ಮಾಡೋರು ಸ್ಪೀಡಾಗಿ ಮಾಡಿ. ಜಸ್ಟ್ ಬ್ರೀತ್ ಔಟ್ ಮಾಡಿ. ನಿಧಾನಕ್ಕೆ ಸ್ಲೋ ಮಾಡ್ತಾ ಪ್ರಾಕ್ಟೀಸ್ನ ಸ್ಟಾಪ್ ಮಾಡಿ. ಕಣ್ಮುಚ್ಚಿ ನಾರ್ಮಲ್ ಆಗಿ ಉಸಿರಾಡ್ತಾ ಇರಿ. ಎರಡು ಮುಖ ಇರಲಿ. ಈಗ ಒಂದ್ಸಲಿ ಕುಂಭಕ ಪ್ರಾಣಾಯಾಮ ಮಾಡೋಣ. ಕುಂಭಕ ಪ್ರಾಣಾಯಾಮ ಅಂದ್ರೆ ಉಸಿರು ತಗೋಬೇಕು. ಉಸಿರು ತಗೊಂಡಾದ್ಮೇಲೆ ಉಸಿರನ್ನ ಇದು ಇಟ್ಕೊಂಡಿರ್ಬೇಕು, ಉಸಿರಾಡಬಾರ್ದು. ನಿಮ್ಗೆ ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಹೋಲ್ಡ್ ಮಾಡಿರ್ಬೇಕು. ಬಾಡಿ ಎಲ್ಲ ಫುಲ್ ಫ್ರೀ ಇರಬೇಕು. ಎರಡು ಕೈಲಿ ಚಿನ್ಮುದ್ರ ಇಟ್ಕೊಬೇಕು. ನಾನು ಈ ಕೈ ತೋರಿಸ್ತಾ ಇರೋದು ಉಸಿರನ್ನ ಹಿಡಿದಿಟ್ಕೊಳ್ಳಿ ಅಂತ. ಓಕೆ, ಫಸ್ಟ್ ಉಸಿರು ತಗೊಳ್ಳಿಲ್ಲ, ಉಸಿರು ಹೊರಗಾಕಿ. ಉಸಿರು ತಗೊಳ್ಳಿ. ಈಗ ಉಸಿರನ್ನ ಹಿಡಿದಿಟ್ಕೊಳ್ಳಿ. ನಿಮ್ಗೆ ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಉಸಿರಾಡಬಾರ್ದು. ಟ್ರೈ ಮಾಡಿ. Five seconds, ten seconds, fifty. ಎರಡು ಕೈನ ತೊಡೆ ಪಕ್ಕದಲ್ಲಿ ಇಟ್ಕೊಳ್ಳಿ ಅನ್ಸ್ತಾನ. ಉಸಿರನ್ನ ತಗೋತಾ ಎರಡು ಕೈನ ಮೇಲೆ ಎತ್ತಿ ಎಷ್ಟಾಗುತ್ತಷ್ಟು. ಉಸಿರನ್ನ ಬಿಡ್ತಾ ಕಾಲಿನ ಹೆಬ್ಬೆರಳು ಇಟ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಉಸಿರು ತಗೋತಾ ಮತ್ತೆ ಕತ್ ಮೇಲೆ ಎತ್ತಿ ಸ್ವಲ್ಪ. ಉಸಿರನ್ನ ಬಿಡ್ತಾ ಎಷ್ಟಾಗುತ್ತಷ್ಟು ಹಣೆನ ಮಂಡಿಗೆ ಮುಟ್ಸ್ಲಿಕ್ಕೆ ಟ್ರೈ ಮಾಡಿ. ಮಂಡಿ ಮಾತ್ರ ಮೇಲೆ ಎತ್ತಬೇಡಿ. ಹಾಗೆ ಇರಿ, ಹಾಗೆ ಇರಿ, ಮುಂದೆ ಬೆಂಡಾಕಿ ಹಾಗೆ ಇರಿ. ಮಂಡಿ ಮಾತ್ರ ಮೇಲೆ ಎತ್ತಬೇಡಿ. ಹಾಗೆ ಇರಿ, ನಿಧಾನಕ್ಕೆ ಉಸಿರಾಡ್ತಾ ಇರಿ. ಹಾಗೆ ಇರಿ. ನಿಧಾನಕ್ಕೆ ಉಸಿರು ತಗೋತಾ ಕೈನ ಮೇಲೆ ಎತ್ತಿ, ನಿಧಾನಕ್ಕೆ ಕೈನ ಇಳಿಸಿ, ಸ್ವಲ್ಪ ಕಾಲು ಓಪನ್ ಮಾಡಿ, ಕೈನ ಹಿಂದೆ ಹಾಕಿ, ಕಣ್ಮುಚ್ಚಿ ರಿಲ್ಯಾಕ್ಸ್ ಮಾಡಿ. ಇದು ಬ್ಯಾಕ್ ಪೇನ್ಗೆ, ತಲೆನೋವಿಗೆ ತುಂಬ ಒಳ್ಳೆ ಆಸನ, ಪಶ್ಚಿಮೋತ್ತಾಸನ.
ಜಸ್ಟ್ ರಿಲ್ಯಾಕ್ಸ್ ಮಾಡಿ. ಬಾಡಿ ಎಲ್ಲ ಫುಲ್ ವೈಬ್ರೇಟ್ ಆಗಿದೆ, ಗಮನಿಸಿ, ಆನಂದಿಸಿ. ಹಾಗೆ ಕೈ ಕಾಲು ಆ ಕಡೆ ಈ ಕಡೆ ಅಲ್ಲಾಡಿಸಿ, ಕತ್ತ ಆ ಕಡೆ ಈ ಕಡೆ ಅಲ್ಲಾಡಿಸಿ, ಎರಡು ಕಾಲನ್ನು ಹತ್ರ ತಗೊಬನ್ನಿ. ಎರಡು ಕೈಯನ್ನ ತೊಡೆ ಪಕ್ಕದಲ್ಲಿ ಇಟ್ಕೊಳ್ಳಿ. ರೈಟ್ ಲೆಗ್ ಫೋಲ್ಡ್ ಮಾಡಿ, ರೈಟ್ ಲೆಗ್ ಮಾತ್ರ ಫೋಲ್ಡ್ ಮಾಡಿ, ರೈಟ್ ಮಂಡಿನ ಫೋಲ್ಡ್ ಮಾಡಿ, ರೈಟ್ ಹ್ಯಾಂಡ್ನ ಫುಲ್ಲು ಮೇಲೆತ್ತಿ ಹಿಂದೆ ನೆಲಕ್ಕೆ ಟಚ್ ಮಾಡಿ ರೈಟ್ ಹ್ಯಾಂಡ. ನಿಧಾನಕ್ಕೆ ರೈಟ್ ಸೈಡ್ ಟರ್ನ್ ಆಗಿ, body full right side turn ಮಾಡಿ, ನಿಮ್ಮ ಬಲಗಡೆ ಟರ್ನ್ ಆಗಿ ಎರಡು ಹಸ್ತದಿಂದ ನಿಧಾನವಾಗಿ ಕುತ್ಕೊಳ್ಳಿ. ಎರಡು ಹಸ್ತದಿಂದ ಸಪೋರ್ಟ್ ತಗೊಂಡು ಕುತ್ಕೊಳ್ಳಿ. ಹಾಕೊಳ್ಳಿಕ್ಕೆ ಟ್ರೈ ಮಾಡಿ. ಯಾರಿಗಾಗೋದಿಲ್ಲ ಫ್ರೀಯಾಗಿ ಕುತ್ಕೊಳ್ಳಿ. ಇದನ್ನ ಸುಖಾಸನ ಅಂತಾರೆ, ಫ್ರೀಯಾಗಿ ಕುತ್ಕೊಂಡಿರೋದನ್ನ. ಆದಷ್ಟು ಬೆನ್ನು ಮತ್ತೆ ಕತ್ತು ನೇರ ಮಾಡಿ, ನಾರ್ಮಲ್ ಆಗಿ ಉಸಿರಾಡ್ತಾ ಇರಿ. ನಿಧಾನ ಕಣ್ಣು ಓಪನ್ ಮಾಡಿ. ನೆಕ್ಸ್ಟ್ ಶೀತಲಿ ಪ್ರಾಣಾಯಾಮ ಮಾಡೋಣ. ಕೂಲಿಂಗ್ ಪ್ರಾಣಾಯಾಮ ಅಂತಾರೆ. ಕೂಲಿಂಗ್ ಪ್ರಾಣಾಯಾಮ ಬೇಸಿಗೆಗಾಲದಲ್ಲಿ ಬಾಯಾರಿಕೆ ಆದಾಗ, ಸುಸ್ತಾದಾಗ ಮಾಡಿದ್ರೆ ಒಳ್ಳೆಯದು. ನಾಲ್ಗೆನ ರೋಲ್ ಟೈಮ್ ಫೋಲ್ಡ್ ಮಾಡಿ, ರೋಲ್ ಮಾಡಿ ನಾಲ್ಗೆನ. ನಾಲ್ಗೆಯಿಂದ ಉಸಿರು ತಗೋಬೇಕು, ಮೂಗಿಂದ ಉಸಿರು ಹೊರಗಾಕ್ಬೇಕು. ಎಷ್ಟು ಆದಷ್ಟು ಉಸಿರು ತಗೋಬೇಕು, ಮೂಗಿಂದ ಉಸಿರು ಹೊರಗಾಕಿ. ನಾಲ್ಗೆನ ರೋಲ್ ಮಾಡಿ ಆದಷ್ಟು. ಬಾಯಿ ಕ್ಲೋಸ್ ಮಾಡಿ, ಮೂಗಿಂದ ಉಸಿರು ಹೊರಗಾಕಿ. ಬಾಯಿಂದ ಉಸಿರು ತಗೊಳ್ಳಿ, ಬಾಯಿ ಕ್ಲೋಸ್ ಮಾಡಿ, ಮೂಗಿಂದ ಉಸಿರು ಹೊರಗಾಕಿ. ಲಾಸ್ಟ್ ಟೈಮ್ ಮಾಡೋಣ. ಬಾಯಿ ಕ್ಲೋಸ್ ಮಾಡಿ, ಮೂಗಿಂದ ಉಸಿರು ಹೊರಗಾಕಿ. ಬಾಡಿ ಎಲ್ಲ ಕೂಲ್ ಆಗಿದೆ, ಗಮನಿಸಿ.
ದಿನ ನಾವೆಲ್ಲರೂ ನ್ಯಾಯಾಲಯದ ಸಿಬ್ಬಂದಿಗಳು ಹಾಗೂ ವಕೀಲರು ಎಲ್ಲರೂ ಸೇರಿ ಯೋಗವನ್ನು ಮಾಡಿದ್ದೇವೆ. ನಮ್ಮ ದಿನನಿತ್ಯದ ಚಟುವಟಿಕೆಯಲ್ಲಿ ಯೋಗ ಅನ್ನೋದು ತುಂಬ ಮುಖ್ಯವಾಗಿರುತ್ತದೆ. ನೀವೆಲ್ಲ ನೋಡ್ತಾ ಇದ್ದೀರಾ, ನಾವು ದಿನ ಟೆನ್ಷನ್ಸ್, ಪ್ರೆಷರ್ಸಿಂದನೇ ನಾವು ತುಂಬ ಬಳಲ್ತಾ ಇದ್ದೀವಿ. ಅದನ್ನು ಓವರ್ಕಮ್ ಮಾಡಲಿಕ್ಕೆ ಇವತ್ತು ಯೋಗವನ್ನು ಮಾಡಿದ್ದೇವೆ. ನಮ್ಮ ಯೋಗ ಗುರುಗಳು ಬಂದು ನಮಗೆಲ್ಲರಿಗೂ ಯೋಗವನ್ನು ಹೇಳ್ಕೊಟ್ಟಿದ್ದಾರೆ. ಮಾಡಲಿಕ್ಕೆ ದಿನನಿತ್ಯ ದಿನದಲ್ಲಿ ಒಂದು ಅರ್ಧ ಗಂಟೆ ಕಾಲ ಯೋಗವನ್ನು ಮಾಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ನೀವೇನು ಬನ್ನಿ.
ಲೇಡೀಸ್ ಬನ್ನಿ ಬನ್ನಿ.
ವಿನಯ್ ಮುಂದಿನ.
ಯೋಗ ಮಾಡೋಕ್ಕೆ ಅಂತೇಳಿ ನಮ್ಮ ಮಾಸ್ಟರ್ ಆಗಿ ಅಲ್ಲಮ ಪ್ರಭು ಅವರು ಒಂದು ನಮ್ಮೆಲ್ಲರಿಗೂ ಸಹ ಆ, ಯೋಗನ ಹೇಳ್ಕೊಟ್ಟಿದ್ದಾರೆ. ಅವ್ರು ಹೇಳಿದ್ರು ಹತ್ತು ವರ್ಷದಿಂದ.
ಉಸಿರನ್ನ ಬಿಡ್ತಾ ಎಷ್ಟಾಗುತ್ತಷ್ಟು ಬೆಂಡಾಗಿ ಕಾಲ್ನ ಇಟ್ಕೊಳ್ಳಿ. ಕೈ ತುದಿ ನೋಡಿ, ಆದಷ್ಟು ಮೇಲೆ ನೋಡಿ, ಹಾಗೆ ಇರಲಿ. ಮಂಡಿ ಮಾತ್ರ ಫೋಲ್ಡ್ ಮಾಡಬೇಡಿ, ಹಾಗೆ ಇರಿ, ಹಾಗೆ ಇರಿ. ನಿಧಾನಕ್ಕೆ ಉಸಿರನ್ನ ತಗೋತು ವಾಪಸ್ ಬನ್ನಿ. ಕೈನ ಇಳಿಸಿ ಫಸ್ಟ್, ಪಾದನ ಸ್ಟ್ರೈಟ್ ಮಾಡ್ಕೊಳ್ಳಿ. ನಿಧಾನಕ್ಕೆ ಕಾಲ ಹತ್ರ ತಗೊಬನ್ನಿ. ಈಗ ಸ್ವಲ್ಪ ಕಾಲು ಓಪನ್ ಮಾಡಿ, ಕೈನ ಪಕ್ಕದಲ್ಲಿಡಿ. ಬಾಡಿ ಎಲ್ಲ ಫುಲ್ ಫ್ರೀ ಬಿಡಿ, ನಾರ್ಮಲ್ ಆಗಿ ಉಸಿರಾಡ್ತಾ ಇರಿ. ನಿಧಾನಕ್ಕೆ ಉಸಿರಾಡ್ತಾ ಇರಿ. ನಿಧಾನಕ್ಕೆ ಕೂತ್ಕೊಳ್ಳಿ. ಎಲ್ಲ ಫೋಲ್ಡ್ ಮಾಡಿ ಎಷ್ಟಾಗುತ್ತಷ್ಟು ರೈಟ್ ಲೆಗ್, ರೈಟ್ ರೈಟ್ ಕಾಲ್ನ ಫೋಲ್ಡ್ ಮಾಡಿ, ಸ್ಟ್ರೈಟ್ ಇರಬೇಕು, ಮಂಡಿ ಸ್ಟ್ರೈಟ್ ಇರಬೇಕು. ಫೋಲ್ಡ್ ಮಾಡಿ, ರೈಟ್ ಹ್ಯಾಂಡ ಹಿಂದೆ ಇಡಿ. ಉಸಿರು ತಗೋತಾ ಲೆಫ್ಟ್ ಹ್ಯಾಂಡ್ ಮೇಲೆ ಎತ್ತಿ ಎಷ್ಟಾಗುತ್ತಷ್ಟು. ಉಸಿರನ್ನ ಬಿಡ್ತಾ ಬಾಡಿನ ಟ್ವಿಸ್ಟ್ ಮಾಡಿ, ನಿಮ್ಮ ಪಾದ ಇಟ್ಕೊಳ್ಳಿ, ಮಂಡಿಯಿಂದ ಆಚೆ ಬರಬೇಕು ಕೈ. ಹಿಂದೆ ನೋಡಿ, ಎಷ್ಟಾಗುತ್ತಷ್ಟು ಹಿಂದೆ ನೋಡಿ, ಹಾಗೆ ಇರಿ. ಹಾ, ಹಿಂದೆ ನೋಡಿ, ಆ ಕಡೆ ಸೈಡ್ ಉಲ್ಟಾ ಹಿಂದೆ ನೋಡಿ, ಹಾಗೆ ಇರಿ. ಕೈ ಮಂಡಿಯಿಂದ ಆಚೆ ಬರಬೇಕು, ಹಾಗೆ ಇರಿ. ನಿಧಾನಕ್ಕೆ ಉಸಿರನ್ನ ತಗೋತಾ ಕೈನ ಮೇಲೆ ಎತ್ತಿ, ಕೈನ ಇಳಿಸಿ, ಕಾಲ ಮುಂದೆ ಚಾಚಿ. ನೆಕ್ಸ್ಟ್ ಲೆಫ್ಟ್ ಲೆಗ್ನ ಫೋಲ್ಡ್ ಮಾಡಿ, ಲೆಫ್ಟ್ ಹ್ಯಾಂಡ್ ಹಿಂದೆ ಇಡಿ. ಉಸಿರನ್ನ ತಗೋತಾ ರೈಟ್ ಹ್ಯಾಂಡ್ ಮೇಲೆ ಎತ್ತಿ ಎಷ್ಟಾಗುತ್ತಷ್ಟು ಫಾಸ್ಟ್. ಉಸಿರನ್ನ ಬಿಡ್ತಾ ಬಾಡಿನ ಟ್ವಿಸ್ಟ್ ಮಾಡಿ, ಪಾದನ ಇಟ್ಕೊಳ್ಳಿಕ್ಕೆ ಟ್ರೈ ಮಾಡಿ, ಹಿಂದೆ ನೋಡಿ, ಹಾಗೆ ಇರಿ, ಹಾಗೆ ಇರಿ. ಮಂಡಿಯಿಂದ ಆಚೆ ಬರಬೇಕು ಕೈ, ಹಾಗೆ ಇರಿ. ಎಷ್ಟಾಗುತ್ತಷ್ಟು ಹಿಂದೆ ನೋಡಿ, ಹಿಂದೆ ನೋಡಿ.
ಉಸಿರನ್ನ ತಗೋತಾ ಕೈನ ಮೇಲೆತ್ತಿ, ಕೈನ ಇಳಿಸಿ, ನಿಧಾನಕ್ಕೆ ಕಾಲ ಮುಂದೆ ಚಾಚಿ, ಸ್ವಲ್ಪ ಕಾಲು ಓಪನ್ ಮಾಡಿ, ಕೈನ ಹಿಂದೆ ಹಾಕಿ, ಕತ್ನ ಹಿಂದೆ ಹಾಕಿ, ಕಣ್ಣು ಮುಚ್ಚಿ ರಿಲ್ಯಾಕ್ಸ್ ಮಾಡಿ. ನಾರ್ಮಲ್ ಆಗಿ ಉಸಿರಾಡ್ತಾ ಇರಿ. ಉಸಿರನ್ನ ಬಿಡ್ತಾ ಡೌನ್ ಮಾಡಿ, ಡೌನ್ ಮಾಡಿ ವಾಪಸ್ ಬನ್ನಿ. ಅಪ್, ಕೈನ ಮೇಲೆ ಎತ್ತಿ ಎಷ್ಟಾಗುತ್ತಷ್ಟು ಡೌನ್, ಅಪ್, ಡೌನ್, ಅಪ್. ಕಣ್ಣು ಓಪನ್ ಮಾಡಿ, ಕಣ್ಣು ಯಾರು ಕ್ಲೋಸ್ ಮಾಡಬೇಡಿ. Down, up, down, last down, up. ಹಾಗೆ ಇರಿ, ಹಾಗೆ ಇರಿ, ನಗುಮುಖ ಇರಲಿ, ಬಾಯಿ ಕ್ಲೋಸ್ ಮಾಡಿ, ಹಾಗೆ ಇರಿ, ಹಾಗೆ ಇರಿ. ನಿಧಾನಕ್ಕೆ ಹಾಗೆ ಹಿಂಡಿ ಮೇಲೆ ಎತ್ತಿ, ಸ್ವಲ್ಪ ಹೀಲ್ಸ್ ಮೇಲೆ ಮಾಡಿ, ಹಾಗೆ ಇರಿ. ಟ್ರೈ ಮಾಡಿ ಎಷ್ಟಾಗತ್ತಷ್ಟು ಮೇಲೆ ಎತ್ತಿ. ಉಸಿರನ್ನ ಬಿಡ್ತಾ ಫಸ್ಟ್ ಹಿಂಡಿ ಡೌನ್ ಮಾಡಿ, ಆಮೇಲೆ ನಿಧಾನಕ್ಕೆ ಕೈನ ಇಳಿಸಿ. ಸ್ವಲ್ಪ ಕಾಲು ಓಪನ್ ಮಾಡಿ, ರೈಟ್ ಲೆಗ್ನ ಲಿಫ್ಟ್ ಮಾಡಿ, ಲೆಫ್ಟ್ ತೊಡೆ ಹತ್ರ ಒತ್ತಿ. ಆದಷ್ಟು ಕಾಲ್ನ ಮೇಲೆ ಎತ್ತಲಿಕ್ಕೆ ಟ್ರೈ ಮಾಡಿ ಎಷ್ಟಾಗುತ್ತಷ್ಟು. ನಿಧಾನಕ್ಕೆ ಉಸಿರನ್ನ ತಗೋತಾ ಎರಡು ಕೈನ ಮೇಲೆ ಎತ್ತಿ, ಹಾಗೆ ಇರಿ. ಕೈನ ಜಾಯಿನ್ ಮಾಡಿ, ಟ್ರೈ ಮಾಡಿ ಎಷ್ಟಾಗುತ್ತಷ್ಟು ಬ್ಯಾಲೆನ್ಸ್ ಮಾಡಿ. ಹಾಗೆ ಇರಿ, ಸ್ಮೈಲ್. ಯಾರಿಗೆ ತೊಡೆ ಹತ್ರ ಇಟ್ಕೊಳಕ್ಕಾಗಲ್ಲ, ಕಾಲ್ನ ಪಕ್ಕದಲ್ಲಿ ಇಟ್ಕೊಳ್ಳಿ. ಹಾಗೆ ಇರಿ, ಒಂದೇ ಕಡೆ ನೋಡಿ, ಕಾನ್ಸಂಟ್ರೇಟ್ ಮಾಡಿ. ನಿಧಾನಕ್ಕೆ ಉಸಿರನ್ನ ಬಿಡ್ತಾ ಫಸ್ಟ್ ಕೈ ಇಳಿಸಿ, ಆಮೇಲೆ ಕಾಲು ಇಳಿಸಿ. ನೆಕ್ಸ್ಟ್ ಲೆಫ್ಟ್ ಲೆಗ್ನ ಲಿಫ್ಟ್ ಮಾಡಿ, ರೈಟ್ ತೊಡೆ ಹತ್ರ ಒತ್ತಿ, ನಗುಮುಖ ಇರಲಿ, ಹಾಗೆ ಇರಿ, ಹಾಗೆ ಇರಿ. ನಿಧಾನಕ್ಕೆ ಉಸಿರನ್ನ ಬಿಡ್ತಾ ಫಸ್ಟ್ ಕೈ ಇಳಿಸಿ, ನಿಧಾನಕ್ಕೆ ಕಾಲು. ಇದು ಮಾಡೋದ್ರಿಂದ ನಿಮ್ಮ ಮನಸ್ಸಿನ ಏಕಾಗ್ರತೆ ಹೆಚ್ಚಾಗುತ್ತೆ, ಕಾಲಿಗೆ ಸ್ಟ್ರೆಂತ್ ಸಿಗುತ್ತೆ. ಸ್ವಲ್ಪ ಕಾಲು ಓಪನ್ ಮಾಡಿ, ಕೈನ ಪಕ್ಕದಲ್ಲಿಡಿ, ಕಣ್ಣು ಮುಚ್ಚಿ ರಿಲ್ಯಾಕ್ಸ್ ಮಾಡಿ. ಹಾಗೆ ಇರಿ. ಚೇರ್ ಹೇಗಿರುತ್ತೆ ಹಾಗಿರ್ಬೇಕು. ಹಾಗೆ ಇರಿ, ಸ್ಮೈಲ್. ಹಾಗೆ ಇರಿ, ಹಾಗೆ ಇರಿ, ಹಾಗೆ ಇರಿ. ನಿಧಾನಕ್ಕೆ ಉಸಿರಾಡ್ತಾ ಇರಿ, ಹಾಗೆ ಇರಿ. ನಿಧಾನಕ್ಕೆ ಉಸಿರನ್ನ ತಗೋತಾ ವಾಪಸ್ ಬನ್ನಿ, ಕೈನ ಇಳಿಸಿ, ಸ್ವಲ್ಪ ಕಾಲು ಓಪನ್ ಮಾಡಿ, ಕೈನ ಪಕ್ಕದಲ್ಲಿಡಿ, ಕಣ್ಣು ಮುಚ್ಚಿ ರಿಲ್ಯಾಕ್ಸ್. ಇದು ಮಾಡೋದ್ರಿಂದ ನಿಮಗೆ ಮಂಡಿ ನೋವಿಗೆ ತುಂಬ ಒಳ್ಳೆ ಆಸನ. ಕಣ್ಣು ಮುಚ್ಚಿ ರಿಲ್ಯಾಕ್ಸ್ ಮಾಡಿ, ನಿಧಾನಕ್ಕೆ ಕಣ್ಣು ಓಪನ್ ಮಾಡಿ. ನೆಕ್ಸ್ಟ್ ತ್ರಿಕೋನಾಸನ. ಲೆಗ್ ಓಪನ್ ಮಾಡಿ, ರೈಟ್ ಫುಟ್ನ ರೈಟ್ ಸೈಡ್ ಟರ್ನ್ ಮಾಡಿ, ರೈಟ್ ಪಾದನ ರೈಟ್ ಸೈಡ್ ಟರ್ನ್ ಮಾಡಿ. ಎಷ್ಟಾಗುತ್ತೆ ಹ್ಯಾಂಡ್ಸ್ನ ಶೋಲ್ಡರ್ ಲೆವೆಲ್ ಇಟ್ಕೊಳ್ಳಿ. ಹೀಗೆ ಉಸಿರು ತಗೊಳ್ಳಿ. ಉಸಿರನ್ನ ಬಿಡ್ತಾ ನಿಮ್ಮ ರೈಟ್ ಸೈಡ್ ಬೆಂಡ್ ಹಾಕಿ ಎಷ್ಟಾದಷ್ಟು ಕೈನ ನೆಲಕ್ಕಾರ ಟಚ್ ಮಾಡಿ ಹಸ್ತನ, ಇಲ್ಲಾಂದ್ರೆ ಕಾಲ್ನಾರ ಇಟ್ಕೊಳ್ಳಿ. ನಿಮ್ಗೆ ಹೇಗೆ ಕಂಫರ್ಟ್ ಆಗುತ್ತೆ. ಕೈ ತುದಿ ನೋಡಿ ಎಲ್ಲ, ಆದಷ್ಟು ಮಂಡಿ ಮಾತ್ರ ಫೋಲ್ಡ್ ಮಾಡಿ. ಹಾಗೆ ಇರಿ. ಹಸ್ತ ನೆಲಕ್ಕೆ ಟಚ್ ಮಾಡೋರು ನೆಲಕ್ಕೆ ಟಚ್ ಮಾಡಿ. ನಿಧಾನಕ್ಕೆ ಉಸಿರನ್ನ ತಗೋತಾ ವಾಪಸ್ ಬನ್ನಿ. Seven, eight, nine, ten. Relax. ನಿಧಾನಕ್ಕೆ ಎರಡು ಕಾಲ್ನ ಹತ್ರ ತಗೊಬನ್ನಿ. ಉಸ್ ಬ್ಯಾಕ್ವರ್ಡ್ ಆ್ಯಂಡ್ ಫಾರ್ವರ್ಡ್. ಉಸಿರನ್ನ ತಗೋತಾ ಕೈನ ಮೇಲೆ ಎತ್ತಿ ಹಿಂದೆ ಬೆಂಡಾಗಿ ಸ್ವಲ್ಪ. ಉಸಿರನ್ನ ಬಿಡ್ತಾ ಎಷ್ಟು ಆಗುತ್ತಷ್ಟು ಮುಂದೆ ಬೆಂಡಾಗಿ ಕೈನ ನೆಲಕ್ಕೆ ಟಚ್ ಮಾಡಲಿಕ್ಕೆ ಟ್ರೈ ಮಾಡಿ, ಹಣೆನ ಮಂಡಿಗೆ ಮುಟ್ಲಿಕ್ಕೆ ಟ್ರೈ ಮಾಡಿ. ಹಾಗೆ ಕಂಟಿನ್ಯೂ ಮಾಡಿ. ಒನ್, ಹಿಂದೆ ಬೆಂಡಾಗಿ ಎಷ್ಟಾಗುತ್ತಷ್ಟು. ಟೂ, ಉಸಿರನ್ನ ಬಿಡ್ತಾ ಮುಂದೆ ಬೆಂಡಾಗಿ. ತ್ರೀ, ಹಿಂದೆ ಬೆಂಡಾಗಿ. ಫೋರ್, ಮುಂದೆ ಬೆಂಡಾಗಿ. Five, six, seven, eight, nine, ten. ಹಾಗೆ ಇರಿ. ಕೈನ ನೆಲಕ್ಕೆ ಟಚ್ ಮಾಡಿ, ಹಣೆನ ಮಂಡಿಗೆ ಮುಟ್ಸ್ಲಿಕ್ಕೆ ಟ್ರೈ ಮಾಡಿ. ಹಾಗೆ ಇರಿ, ಹಾಗೆ ಇರಿ, ಹಾಗೆ ಇರಿ. ನಿಧಾನಕ್ಕೆ ಉಸಿರನ್ನ ತಗೋತಾ ವಾಪಸ್ ಬನ್ನಿ. ಸ್ವಲ್ಪ ಕಾಲು ಓಪನ್ ಮಾಡಿ, ಕೈನ ಪಕ್ಕದಲ್ಲಿಡಿ, ಕಣ್ಮುಚ್ಚಿ ರಿಲ್ಯಾಕ್ಸ್ ಮಾಡಿ. ಬಾಡಿ ಎಲ್ಲ ಫುಲ್ ಫ್ರೀ ಬಿಡಿ. ನಿಧಾನವಾಗಿ ಉಸಿರಾಡ್ತಾ ಇರಿ. ಎಷ್ಟಾದಷ್ಟು ಉಸಿರನ್ನ ಬಿಡ್ತಾ ಕತ್ನ ಡೌನ್ ಮಾಡಿ. ಅಪ್, ಮೇಲೆತ್ತಿ down, up, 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 down. Relax. Next right side ನೋಡಿ ಎಲ್ಲ. Right, left, right, left, right, left, right, left, right, left. Relax. Next ನಿಧಾನಕ್ಕೆ ರೊಟೇಟ್ ಮಾಡಿ ಎಷ್ಟಾಗುತ್ತಷ್ಟು. One, two, three, four, five. Same ಅದೇ ಥರ ಉಲ್ಟಾ ರೊಟೇಟ್ ಮಾಡಿ. Five, four, three, two, one. Relax. ಕೈನ ಇಳಿಸಿ, ಕಣ್ಮುಚ್ಚಿ ರಿಲ್ಯಾಕ್ಸ್ ಮಾಡಿ. ಬಾಡಿ ಎಲ್ಲ ಫುಲ್ ಫ್ರೀ ಬಿಡಿ. ನಾರ್ಮಲ್ ಆಗಿ ಉಸಿರಾಡ್ತಾ ಇರಿ. ನೆಕ್ಸ್ಟ್ ತಾಡಾಸನ ಮಾಡೋಣ. ಎರಡು ಕಾಲ ಹತ್ರ ತಗೊಬನ್ನಿ, ಜಾಯಿನ್ ಮಾಡಿ. ಎರಡು ಕೈನ ನೆಕ್ಸ್ಟ್ ಎರಡು ಕೈನ ತೊಡೆ ಪಕ್ಕದಲ್ಲೇ ಇಟ್ಕೊಳ್ಳಿ. ಹಾಗೆ ಇರಿ. ಸೇತು ಬಂಧಾಸನ. ನಿಧಾನಕ್ಕೆ ಈಗ ಉಸಿರನ್ನ ತಗೋತಾ ಸೊಂಟನ ಲಿಫ್ಟ್ ಮಾಡ್ಬೇಕು. ಎಷ್ಟಾಗುತ್ತೆ ಉಸಿರನ್ನ ತಗೋತಾ ಸೊಂಟ ಲಿಫ್ಟ್ ಮಾಡಿ. ಉಸಿರನ್ನ ಬಿಡ್ತಾ ಡೌನ್.
ಅದು ಆಮೇಲೆ ಗೊತ್ತಾಗುತ್ತೆ.
ಉಸಿರನ್ನ ತಗೋತಾ ಸೊಂಟ ಲಿಫ್ಟ್ ಮಾಡಿ. ಉಸಿರನ್ನ ಬಿಡ್ತಾ ಸೊಂಟ ಡೌನ್ ಮಾಡಿ.
ಉಸಿರನ್ನ ತಗೋತಾ ಸೊಂಟ ಲಿಫ್ಟ್ ಮಾಡಿ, ಉಸಿರನ್ನ ಬಿಡ್ತಾ ಸೊಂಟ ಡೌನ್ ಮಾಡಿ. ಲಾಸ್ಟ್ ಉಸಿರನ್ನ ತಗೋತಾ ಸೊಂಟ ಲಿಫ್ಟ್ ಮಾಡಿ, ಹಾಗೆ ಇರಿ, ಹಾಗೆ ಇರಿ. ಎಷ್ಟಾದಷ್ಟು ಸೊಂಟನ ಮೇಲೆ ಎತ್ತಬೇಕು. ಹಾಗೆ ಇರಿ. ನಿಧಾನಕ್ಕೆ ಉಸಿರನ್ನ ಬಿಡ್ತಾ ಸೊಂಟ ಡೌನ್ ಮಾಡಿ, ಕಾಲ ಮುಂದೆ ಚಾಚಿ. ಸ್ವಲ್ಪ ಹೊತ್ತು ಶವಾಸನ ಮಾಡೋಣ. ಸ್ವಲ್ಪ ಕಾಲು ಓಪನ್ ಮಾಡಿ, ಅದು ಸ್ವಲ್ಪ ಕೈ ಓಪನ್ ಮಾಡಿ, ಹಸ್ತ ಮೇಲ್ಮುಖ ಮಾಡಿ. ಫುಲ್ಲು ನಿದ್ದೆ ಬರೋ ಥರ ಫೀಲ್ ಆಗಬೇಕು, ಆದರೆ ನಿದ್ದೆ ಮಾಡಬೇಡಿ ಯಾರುವ. ಹಾಗೆ ಇರಿ. ನಿಧಾನಕ್ಕೆ ಉಸಿರು ತಗೊಳ್ಳಿ, ನಿಧಾನಕ್ಕೆ ಉಸಿರನ್ನ ಹೊರಗಾಕಿ. ಉಸಿರು ತಗೋಬೇಕಾದ್ರೆ ಹೊಟ್ಟೆ ಬಲೂನ್ ಟೈಪ್ ಮೇಲ್ ಬರುತ್ತೆ, ಗಮನಿಸಿ. ಉಸಿರನ್ನ ಹೊರಗೆ ಹಾಕ್ಬೇಕಾದ್ರೆ ಹೊಟ್ಟೆ ಬೆನ್ನಿಗೆ ತಾಗುತ್ತೆ, ಗಮನಿಸಿ. ಅದೇ ಥರ ಕಂಟಿನ್ಯೂ ಮಾಡಿ. ಉಸಿರು ತಗೋಬೇಕಾದ್ರೆ ಹೊಟ್ಟೆ ಮೇಲ್ ಬರುತ್ತೆ. ನಿಮ್ಮ ಕಾಲಿನ ತುದಿಯಿಂದ ನೆತ್ತಿಯವರೆಗೂ, ನೆತ್ತಿಯ ತುದಿಯಿಂದ ಕಾಲಿನ ತುದಿಯವರೆಗೂ ಒಂದೊಂದೇ ಭಾಗವನ್ನ ಗಮನಿಸ್ತಾ ರಿಲ್ಯಾಕ್ಸ್ ಮಾಡ್ತಾ ಬನ್ನಿ. ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಆಮೇಲೆ ಎಲ್ಲರ ಜೊತೆಗೆ ಹೇಳೋಣ. ಒಂದ್ಸಲಿ ಉಸಿರು ತಗೊಂಡ್ರೆ ಒಂದೇ ಸಲ ಓಂಕಾರವನ್ನ ಹೇಳ್ಬೇಕು. ಫಸ್ಟ್ ಕೇಳಿಸ್ಕೊಳ್ಳಿ ಈಗೆಲ್ಲರೂ. ಓ ಮತ್ತೊಮ್ಮೆ ಈಗ ಹೇಳೋಣ, ಎಲ್ಲರೂ ಜೊತೆಗೆ ಹೇಳೋಣ. ಮತ್ತೊಮ್ಮೆ ಹೇಳೋಣ, ಉಸಿರು ತಗೊಳ್ಳಿ. ಓ ಮಂಡಿಗೆ ಮುಟ್ಲಿಕ್ಕೆ ಟ್ರೈ ಮಾಡಿ. ಹಣೆ ನಾನು ನೆಲಕ್ಕೆ ಟಚ್ ಮಾಡ್ತೀನಿ ಅನ್ನೋರು ನೆಲಕ್ಕೆ ಟಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಹಾಗೆ ಇರಿ, ಟ್ರೈ ಮಾಡಿ, ನಿಮಗೆ ಎಷ್ಟಾಗುತ್ತಷ್ಟು. ಸ್ವಲ್ಪ ಬೆಂಡಾದ್ರೆ ಸ್ವಲ್ಪ ಬೆಂಡಾಗಿ, ಫುಲ್ ಬೆಂಡಾಗೋರು ಫುಲ್ ಫುಲ್ ಬೆಂಡಾಗಿ. ಹಾಗೆ ಇರಿ, ಸ್ಟೇ ಆಗಿ, ನಾರ್ಮಲ್ ಆಗಿ ಉಸಿರಾಡ್ತಾ ಇರಿ. ಹಾಗೆ ಇರಿ. ತುಂಬಾ ಒಳ್ಳೆ ಆಸನ ಇದು, ಎಲ್ಲರೂ ಮಾಡಬೇಕು. ಒಳ್ಳೆ ಆಸನ. ಆಮೇಲೆ ಲೇಡೀಸ್ಗೆ ತುಂಬಾ ಒಳ್ಳೆ ಆಸನ, ಭದ್ರಾಸನ ಅಂತಾರೆ. ಕೈನ ಹಿಂದೆ ಹಾಕಿ, ಕಣ್ಮುಚ್ಚಿ ರಿಲ್ಯಾಕ್ಸ್ ಮಾಡಿ.
ನೆಕ್ಸ್ಟ್ ನಿಧಾನವಾಗಿ ಎರಡು ಕಾಲ ಹತ್ರ ತಗೊಬನ್ನಿ. ಒಂದೊಂದೇ ಕಾಲನ್ನ ಫೋಲ್ಡ್ ಮಾಡಿ. ಫಸ್ಟ್ ರೈಟ್ ಲೆಗ್ ಫೋಲ್ಡ್ ಮಾಡಿ, ನೆಕ್ಸ್ಟ್ ಲೆಫ್ಟ್ ಲೆಗ್ನ ಫೋಲ್ಡ್ ಮಾಡಿ. ಮಂಡಿ ಮೇಲೆ ಕೂತ್ಕೊಳ್ಳಿ. ಹೀಗೆ ಮಂಡಿ ಮೇಲೆ ಕೂತ್ಕೊಳ್ಳಿ, ಮಂಡಿ ಮೇಲೆ ಕೂತ್ಕೊಳ್ಳಿ. ಕಾಲ್ ಮೇಲೆ ನೆಲಕ್ಕೆ ಟಚ್ ಆಗಿರ್ಬೇಕು, ಆದಷ್ಟು ಸ್ಟ್ರೈಟ್ ಆಗಿ ಕೂತ್ಕೊಳ್ಳಿ. ನೆಕ್ಸ್ಟ್ ಅರ್ಧ ಉಷ್ಟ್ರಾಸನ ಮಾಡೋಣ. ಮಂಡಿ ಮೇಲೆ ನಿಂತ್ಕೊಳ್ಳಿ. ಸ್ವಲ್ಪ ಕಾಲು ಓಪನ್ ಮಾಡಿ, ಎರಡೂ ಕೈನ ಸೊಂಟದ ಹಿಂಭಾಗ ಇಟ್ಕೊಳ್ಳಿ, ಸೊಂಟದ ಹಿಂಭಾಗ ಇಟ್ಕೊಳ್ಳಿ. ನಿಧಾನಕ್ಕೆ ಉಸಿರನ್ನ ತಗೋತಾ ಕತ್ನ ಹಿಂದೆ ಹಾಕಿ ಸೊಂಟನ ಮುಂದೆ ಸ್ವಲ್ಪ ಪುಷ್ ಮಾಡಿ. ಹಾಗೆ ಇರಿ, ಹಾಗೆ ಇರಿ, ಹಾಗೆ ಇರಿ. ನಿಧಾನಕ್ಕೆ ಸ್ವಲ್ಪ ಹಿಂದೆ ಬೆಂಡಾಗಿ, ಸೊಂಟ ಸ್ವಲ್ಪ ಮುಂದೆ ತಳ್ಳಿ, ಸ್ವಲ್ಪ ಕತ್ನ ಹಿಂದೆ ಹಾಕಿ. ಹಾಗೆ ಇರಿ. ನಿಧಾನಕ್ಕೆ ಉಸಿರನ್ನ ತಗೋತಾ ವಾಪಸ್ ಬನ್ನಿ. ನಿಧಾನಕ್ಕೆ ಕಾಲ್ ಮೇಲೆ ಕೂತ್ಕೊಳ್ಳಿ, ಕಾಲ್ ಮೇಲೆ ಕೂತ್ಕೊಳ್ಳಿ ಎಲ್ಲ. ಇದು ಥೈರಾಯ್ಡ್ಗೆ ತುಂಬಾ ಒಳ್ಳೆ ಆಸನ. ಸ್ವಲ್ಪ ಎರಡು ಕಾಲ್ನ ಹತ್ರ ತಗೊಬನ್ನಿ. ಶಶಾಂಕಾಸನ ರಿಲ್ಯಾಕ್ಸ್ ಮಾಡೋಣ. ಎರಡು ಕೈನ ಎಷ್ಟಾದಷ್ಟು ಮುಂದೆ ಚಾಚಿ, ಹಣೆನ ನೆಲಕ್ಕೆ ಟಚ್ ಮಾಡಬೇಕು, ಕಾಲ್ ಮೇಲೆ ಹಾಗೆ ಕೂತಿರ್ಬೇಕು. ಹಾಗೆ ಇರಿ, ರಿಲ್ಯಾಕ್ಸ್ ಮಾಡಿ ಸ್ವಲ್ಪ ಹೊತ್ತು. ಹಾಗೆ ಉಸಿರಾಡ್ತಾ ಇರಿ.
ಯೋಗ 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 ಆರೋಗ್ಯ ಶೈಲಿಗೆ ಉತ್ತಮ ಮಾರ್ಗ, ಆರೋಗ್ಯ ಶೈಲಿಗೆ ಉತ್ತಮ ಮಾರ್ಗ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ, ಯೋಗ ಬಲ್ಲವನಿಗೆ ಸಂಪತ್ತು ಬೇಕಿಲ್ಲ, ಯೋಗ ಬಲ್ಲವನಿಗೆ ಸಂಪತ್ತು ಬೇಕಿಲ್ಲ. ಕಲಿಯಿರಿ ಕಲಿಸಿರಿ ಎಲ್ಲರಿಗೂ ಯೋಗ, ಕಲಿಯಿರಿ ಕಲಿಸಿರಿ ಎಲ್ಲರಿಗೂ ಯೋಗ. ನಕಾರಾತ್ಮ ಚಿಂತನೆಗೆ ಇಲ್ಲಿಲ್ಲ ಜಾಗ, ನಕಾರಾತ್ಮ ಚಿಂತನೆಗೆ ಇಲ್ಲಿಲ್ಲ ಜಾಗ, ಸಕಾರಾತ್ಮ ಚಿಂತನೆಗೆ ಬೇಕೇ ಬೇಕು ಯೋಗ, ಸಕಾರಾತ್ಮ ಚಿಂತನೆಗೆ ಬೇಕೇ ಬೇಕು ಯೋಗ. ಎಲ್ಲಿರುವುದು ಯೋಗ ಅಲ್ಲಿರುವುದು ಕ್ಷೇಮ, ಎಲ್ಲಿರುವುದು ಯೋಗ ಅಲ್ಲಿರುವುದು ಕ್ಷೇಮ, ಎಲ್ಲಿಲ್ಲ ಯೋಗ ಅಲ್ಲಿ ತುಂಬಿರುವುದು ಕ್ಷಾಮ, ಎಲ್ಲಿಲ್ಲ ಯೋಗ ಅಲ್ಲಿ ತುಂಬಿರುವುದು ಕ್ಷಾಮ. ಸದೃಢ ಮನಸ್ಸಿಗೆ ಮೈಯಿಗೆ, ಸದೃಢ ಮನಸ್ಸಿಗೆ ಮೈಯಿಗೆ ಯೋಗವೇ ಧಾಮ, ಸದೃಢ ಮನಸ್ಸಿಗೆ ಮೈಗೆ ಯೋಗವೇ ಧಾಮ.
ಸ್ಟಾಫ್ಸ್ ಯಾರ ಮಾತಾಡಿದ್ರೆ ಮಾತಾಡಿ ಸ್ಟಾಫ್ಸ್.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತಿದ್ದೀರಿ? ಇಂದೇ ಭೇಟಿ ಕೊಡಿ ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.